ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಹಾಗೆ ಪಾಂಡಿಚೇರಿ ಇನ್ನೊಂದೆರಡು ರಾಜ್ಯಗಳಿಂದ ಬರ್ತಾರೆ. ಗೊತ್ತಿಲ್ಲ ಗುರು, ಸೋನೆ ಪೆ ಸುಹಾಗ ಅನ್ನೋರಂಗೆ ವೆದರ್ ತುಂಬ ಚೆನ್ನಾಗಿದೆ, ಸಣ್ಣದಾಗಿ. ಹಾಯ್ ಹಲೋ ನಮಸ್ಕಾರ. ಟೈಮ್ ಆಲ್ಮೋಸ್ಟ್ 6:30 ಆಗ್ತಾ ಇದೆ. ಮತ್ತೆ ಒಂದು ಹೊಸ NSS camp, IC ಕ್ಯಾಂಪಿಗೆ ಹೋಗ್ತಾ ಇದ್ದೀವಿ. IC camp ಅಂದರೆ ಇಂಟರ್ ಕಾಲೇಜ್ ಕ್ಯಾಂಪ್ ಅಂತ ಹೇಳಿ. ನಮ್ಮ ಕಾಲೇಜಿಂದ ನಾನೊಬ್ಬ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಕುವೆಂಪು ಯೂನಿವರ್ಸಿಟಿ ಅಂದರೆ ಕರ್ನಾಟಕದಿಂದ 20 ಜನ ಬರ್ತಾರೆ. 10 ಜನ ಹುಡುಗರು, 10 ಜನ ಹುಡುಗಿಯರು. ಉಳಿದಿರೋರೆಲ್ಲ ಬೇರೆ ಸ್ಟೇಟವರಾಗಿರ್ತಾರೆ. ಫೋನ್ ಅಲೋ ಮಾಡಿದ್ರೆ ಒಂದೊಳ್ಳೆ ವೀಡಿಯೋ ಮಾಡೋಂಥ ಪ್ರಯತ್ನ ಮಾಡ್ತೀನಿ. 7 ದಿನದ 7 ವೀಡಿಯೋ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪಿ ತಪ್ಪಿ ಫೋನ್ ಅಲೋ ಮಾಡಿಲ್ಲ ಅಂದರೆ ಈ ವಿಡಿಯೋ ನಾನು ಇಲ್ಲೇ ಹಿಂಗೆ ಬಿಟ್ಬಿಡ್ತೀನಿ ಅಷ್ಟೇ. ಈಗ ಟೈಮು ನೋಡ್ತಿದ್ದೀರಲ್ಲ, 6:50 ಆಗಿದೆ. 6:45ಗೆ ಬಸ್ ಬರಬೇಕಿತ್ತು, ಇನ್ನೂ ಬಂದಿಲ್ಲ ಅಥವಾ ಹೋಗಿದೆಯೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಟೈಮ್ ಆಲ್ಮೋಸ್ಟ್ 8:52 ಆಗಿದೆ. ನಾನು ಈಗಷ್ಟೇ ಜಸ್ಟ್ ಶಿವಮೊಗ್ಗಕ್ಕೆ ಬಂದೆ. ತುಂಬ ಮಳೆ ಇದೆ ಗುರು, ಎಲ್ಲಿ ನೋಡಿದ್ರು ಮಳೆ ಇದೆ. ನಮ್ಮೂರಲ್ಲಿ ಮಾತ್ರ ಮಳೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿಗೆ ಬಂದಾಗಲೂ ಮಳೆ ಇದೆ. ನಾನೀಗ ಶರಾವತಿ ಕಾಲೇಜಿಂದ ಬಂದಿರುವಂಥ ನಾನು ಕುವೆಂಪು ಯೂನಿವರ್ಸಿಟಿ ಬಸ್ಸನ್ನು ಹತ್ಕೊಂಡಿದ್ದೀನಿ. ನನಗೆ ಸತ್ಯವಾಗ್ಲೂ ಎಲ್ಲಿ ಹೇಗೆ ಏನು ಅಂತ ಗೊತ್ತಿಲ್ಲ. ಶುಭ ಮರವಂತೆ ಅನ್ನೋರು ನಂಬರ್ ಕೊಟ್ಟರು ನಮ್ಮ ಪ್ರದೀಪ್ ಸರು, ಅವ್ರ ಹತ್ರ ಮಾತಾಡಿಕೊಂಡು ಈಗ ಯೂನಿವರ್ಸಿಟಿ ಕಡೆ ಹೋಗ್ತಾ ಇದ್ದೀನಿ. ಅದು ಏನಂತ ಗೊತ್ತಿಲ್ಲ ಗುರು, ಸೋನೆ ಪೆ ಸುಹಾಗ ಅನ್ನೋರಂಗೆ ವೆದರ್ ತುಂಬ ಚೆನ್ನಾಗಿದೆ. ಸಣ್ಣದಾಗಿ ಚಟಪಟ ಮಳೆ ಬರ್ತಾ ಇದೆ. ಹೋಗ್ತಾ ಇರೋ ದಿನಾನೇ ತುಂಬ ಚೆನ್ನಾಗಿದೆ ಅನಿಸ್ತಾ ಇದೆ. IC ಕ್ಯಾಂಪಿಗೆ ಹೋಗ್ತಾ ಇದ್ದೀನಿ. ಶುಭ ಮರವಂತೆ ಅನ್ನೋರು NSS coordinator. Almost ಹೇಗಂದರೆ ಈಗ ಕರ್ನಾಟಕದಿಂದ 10 ಜನ ಹುಡುಗಿರು 10 ಜನ ಹುಡುಗರು ಬರ್ತಾರೆ. ಉಳಿದವರೆಲ್ಲ ಬೇರೆ ಸ್ಟೇಟವರಾಗಿರ್ತಾರೆ. ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಹಾಗೆ ಪಾಂಡಿಚೇರಿ ಇನ್ನೊಂದೆರಡು ರಾಜ್ಯಗಳಿಂದ ಬರ್ತಾರೆ. ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಫೋನ್ ಅಲೌ ಮಾಡಿದ್ರೆ ವೀಡಿಯೋ ಮಾಡೋದಕ್ಕೆ, ಅಥವಾ ಅಲ್ಲಿ ಹೋದ್ಕೊಳ್ಳೇ ಫೋನ್ ಇಸ್ಕೊಂಡ್ರೆ ವೀಡಿಯೋ ಬರಲ್ಲ. ಹೇಗಿದೆ ಅಂತ ಗೊತ್ತಿಲ್ಲ ಗುರು, ಏನಾಗುತ್ತೆ ಅಂತ ಹೇಳಿ. ವೆದರ್ ನೋಡ್ಬೋದು ನೀವು ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ವೆದರು. ನಾವೀಗ ಹೋಗ್ತಾ ಇದ್ದೀವಿ ಶಂಕರಘಟ್ಟಕ್ಕೆ. ಫೈನಲಿ ನಮಗೆ ಅಂತ ಒಂದು ಹಾಸ್ಟ್ಲ್ ಕೊಟ್ಟಿದ್ದಾರೆ. ಆ ಹಾಸ್ಟ್ಲಲ್ಲಿ ನನ್ನ ಬ್ಯಾಗ್ ಇಟ್ಟು ಈಗ ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀನಿ. ಕುವೆಂಪು ಯೂನಿವರ್ಸಿಟಿ ಇಷ್ಟು ಚೆನ್ನಾಗಿರುತ್ತೆ ಅಂತ ಸತ್ಯವಾಗ್ಲೂ ಗೊತ್ತಿರಲಿಲ್ಲ. ಹೋಗಿ ಹೊರಗಡೆ ವೆದರ್ ತೋರಿಸ್ತೀನಿ ಬನ್ನಿ. ಇಲ್ಲಿರೋದು ಹಾಸ್ಟೆಲ್ಲು. ಇಲ್ಲಿ ಇಂಡೋರ್ ಸ್ಟೇಡಿಯಂ ಮಾಡಿದ್ದಾರೆ, ಸೂಪರಾಗಿದೆ. ಬಟ್ ಅಷ್ಟು ಮೇಂಟೈನ್ ಆಗಿಲ್ಲ. ನಾವೀಗ ಯೂನಿವರ್ಸಿಟಿ ಒಳಗಿದ್ದೀವಿ. ಯೂನಿವರ್ಸಿಟಿ ಒಳಗಡೆ ಇರುವಂಥ ಪರೀಕ್ಷಾಂಗ ಮತ್ತು ದೂರ ಶಿಕ್ಷಣ ಭವನದಲ್ಲಿ ನಮ್ಮ ಎಲ್ಲ NSS ಕ್ಯಾಂಪಿನ ಕಾರ್ಯಕ್ರಮಗಳು ನಡೀತವೆ. ಈಗ ಎಲ್ಲ ಕಾಲೇಜ್ ವೈಸಲ್ಲಿ, ಅಂದರೆ ಯೂನಿವರ್ಸಿಟಿಯಲ್ಲಿರುವಂಥ ಕಾಲೇಜ್ ವೈಸಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ. ಆ ರಿಜಿಸ್ಟ್ರೇಷನ್ ಮುಗಿಸ್ಕೊಂಡು ನಿಮಗೆ ಸಿಗ್ತೀನಿ ಗುರು. ಇದೇ ನಮ್ಮ ಆಡಿಟೋರಿಯಮ್ಮು. ಎಲ್ಲ ಕಾರ್ಯಕ್ರಮಗಳು ನೆಕ್ಸ್ಟ್ ನಡೆಯುವಂಥವೆಲ್ಲ ಇಲ್ಲೇ ನಡೀತವೆ.
ನೋಡ್ಕೊಳ್ಳಿ, ಜಾಸ್ತಿ ಮಾತಾಡೋಂಗಿಲ್ಲ, ಯಾರು ಪರಿಚಯದವರೇ ಇಲ್ಲ ಇಲ್ಲ, ಹಂಗಾಗಿದೆ ಕತೆ. ಹೊರಗಡೆ ಒಂದೆರಡು ಬ್ಯಾನರ್ ಕಟ್ಟಿ, ಹಾಗೆ ಸ್ಟೇಜ್ ಒಳಗಿರುವಂಥ ಈ ಬ್ಯಾನರ್ನ ಕಟ್ಟಿ ಈಗ ನಮ್ಮ ಕೆಲಸ ಮುಗ್ದಿದೆ. ದಾರ ಇಲ್ಲೇ ಇದೆ, ದಾರ ಎಲ್ಲ ಮುಗಿಸಿ ತಗೊಳ್ಳಿ ನಿಮ್ಮ ದಾರ. I think ಬೇರೆ ಸ್ಟೇಟ್ ಅವ್ರದ್ದು ಯಾವುದೋ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ನಡೀತಿದೆ ಅನ್ಕೊಂಡಿದ್ದೀನಿ. ಏನಂತ ನೋಡೋಣ, ಏನಂತ ಗೊತ್ತಿಲ್ಲ. I think ನಮ್ಮ ಕಡೆ ಎಲ್ಲ ಕೋಲಾಟ ಮಾಡ್ಬೇಕಾದ್ರೆ ಕೋಲ್ ಸ್ವಲ್ಪ ಗಿಡ್ಡ ಇರುತ್ತೆ. ಇದು ಏನಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಂಗೆ ಕೋಲಾಟ ಅನಿಸ್ತು ಅಷ್ಟೇ. ಏನಂತ ಕಾಮೆಂಟ್ ಮಾಡಿ. ಆ ಕೋಲ್ ಇದೆಯಲ್ಲ, ತುಂಬ ಉದ್ದ ಇದೆ. ಈಗ ನಾವೆಲ್ಲರೂ ಪ್ರೊಸೆಷನ್ ಹೊರಟಿದ್ದೀವಿ. ಎಲ್ಲ ಯೂನಿವರ್ಸಿಟಿಯ ಬ್ಯಾನರ್ಗಳನ್ನು ನೀವು ನೋಡ್ತಾ ಇರ್ಬೋದು. ಇದು ನಮ್ಮ ಕುವೆಂಪು ಯೂನಿವರ್ಸಿಟಿ. ಹಾಗೆ ಇನ್ನು ಉಳಿದಿರೋ ಎಲ್ಲ ಯೂನಿವರ್ಸಿಟಿಗಳ ಬ್ಯಾನರ್ಗಳನ್ನ ಇಟ್ಕೊಂಡು ಅಲ್ಲಿರುವಂಥ ಸ್ವಯಂ ಸೇವಕರೆಲ್ಲ ಸೇರಿ ಈ ಯೂನಿವರ್ಸಿಟಿ ಒಳಗಡೆ ಒಂದು ಪ್ರೊಸೆಷನ್ ಮಾಡ್ತೀವಿ. ಪ್ರೊಸೆಷನ್ ಮುಗಿಸ್ಕೊಂಡು ಬಂದು ಕಾರ್ಯಕ್ರಮ ಶುರು ಆಗುತ್ತೆ ಅಷ್ಟೇ. ಈಗ ನಮ್ಮ ಈ ಪ್ರೊಸೆಷನ್ ಶುರುವಾಗಿದೆ. ಪ್ರೊಸೆಷನ್ ಮುಗಿಸ್ಕೊಂಡು ಸಿಗ್ತೀನಿ, ಏನಾಯ್ತು ಅಂತ ಹೇಳಿ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಆಲ್ಮೋಸ್ಟ್ ಸಿನಿಮ್ಯಾಟಿಕ್ಸ್ ಬರ್ಬೋದು. ನಮ್ಮ ಈ ಪ್ರೊಸೆಷನ್ ಈಗ ಶುರುವಾಯಿತು. ಆಲ್ಮೋಸ್ಟ್ ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗೆ ಒಂದು ಸಿನಿಮ್ಯಾಟಿಕ್ಸ್ ಅನ್ನು ಹಾಕ್ತೀನಿ, ನೋಡ್ಕೊಂಡು ಎಂಜಾಯ್ ಮಾಡಿ.
ಅಲ್ಲೊಂದು ಹಸು ಹುಲಿ ಗೊತ್ತಿದೆಯಾ, ಅದು ಹಿಡಿತಾರೆ.
महाराज श्रीमंत श्री छत्रपती श्री शिवाजी महाराज की, धर्मवीर छत्रपती श्री शिवाजी महाराज की, स्वराज्य जननी श्री जिजा माता की, स्वराज्य संकल्पक श्री शहाजी महाराज की जय। भवानी पार्वती पतये हर हर।
ಈಗ ಆ್ಯಕ್ಚುಯಲ್ ಪ್ರೊಸೆಷನ್ ಮುಗೀತು. ನೀವು ನೋಡ್ತಾ ಇರ್ಬೋದು, ಇದು ಶಂಕರಘಟ್ಟದ ಆಡಿಟೋರಿಯಂ ಹಾಲ್. ಇದು ಎಲ್ಲ ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇಲ್ಲಿ ನಡೀತವೆ. I think ಇವತ್ತಿನ ವಿಡಿಯೋ ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ ಅಂದ್ಕೊಂಡಿರ್ತೀನಿ. ಮುಂದೆ ಏನಾದರೂ ಇದ್ದರೆ ಅದನ್ನ ಹೇಳ್ತೀನಿ, ಇಲ್ಲಾಂದರೆ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಬಾಯ್ ಬಾಯ್.
ಎತ್ತಿದಾರ ದುಂಡು ಮಾದೇವನ ಗಂಡುಲಿಯ ಮ್ಯಾಲೆ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತಾನೇನಂತೆ. ಗಿರಿ ಕೂಗಿರಿ ಮಾದೇವನ, ಕೂಗಿರಿ ಮುದ್ದು ಮಾದೇವನ, ಕರೇರಿ ಕರೇರಿ ಮಾದೇವನ ಕರೇರಿ ಮುದ್ದು ಮಾದೇವನ.
అంగడి నాదే, ఆ చీరలన్నీ నీకే, నీ ఒంటికి చుట్టుకురావే ఆ చీర.
ಓಯ್, ಏನಾದ್ರು ಅರ್ಥ ಆಯ್ತಾ?
నీ ఒంటికి చుట్టుకురావే.
ನಿಮಗೇನಾದ್ರೂ ಗೊತ್ತಾಗಿದ್ರೆ ಹೇಳಿ. ನಂಗಂತೂ ಸತ್ಯವಾಗ್ಲೂ ಗೊತ್ತಾಗಿಲ್ಲ. ಅವನೇನಾದ್ರು ಬೈದಿದ್ರು ನಮಗೆ ಗೊತ್ತಿಲ್ಲ, ನಗಾಡ್ತಿದ್ದೀವಿ. ಅರ್ಥ ಆದ್ರೆ ಹೇಳ್ಬಿಡಿ.
అందమైన దాన, చందమామ లాంటి దాన, నీ అందమంతా చూసి నే మురిసిపోతిని జాన, నీ అందమంతా చూసి నే మురిసిపోతిని.
ಮ್ಯಾಚ್ ನಡೀತಿದೆ ಗುರು. ಅವ್ನ ನೈಟ್ ಹಾಡು ಹೇಳ್ತಾನೆ, ಇಲ್ಲಿ ಕೇಳಿಸ್ಕೊಳ್ಳಿ ಇದನ್ನ.
Thank you.
ಗುರುವೇ, ಆಡಿಟೋರಿಯಂ ಇಂದ ಈಗಷ್ಟೇ ಹೊರಗೆ ಬಂದೆ. ನೀವು ನೋಡ್ತಾ ಇರ್ಬೋದು, ಒಂದು ಬುಕ್ ಕೊಟ್ಟಿದ್ದಾರೆ, ಒಂದು ಪೆನ್ ಕೊಟ್ಟಿದ್ದಾರೆ, ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ನಾಳೆ ಟೀ ಶರ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೊತ್ತು ತನಕ ತುಂಬ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿ ಈಗ ಜಸ್ಟ್ ಹೊರಗೆ ಬಂದು ನಮ್ಮ ಪಯಣ ರೂಮ್ ಕಡೆಗೆ. ಈಗ ರೂಮ್ ಅಲರ್ಟ್ ಮಾಡ್ತಾರಂತೆ, ಗೊತ್ತಿಲ್ಲ. ಈಗ ಸ್ಟೇಜಲ್ಲಿ ಏನೇನಾಯಿತು ಅನ್ನೋದ್ರ ಒಂದು ಸಣ್ಣ ತುಣುಕನ್ನು ನೋಡ್ಕೊಬನ್ನಿ. ಆ್ಯಕ್ಚುಲಿ ಸಿನಿಮ್ಯಾಟಿಕ್ಸ್ ಥರ ಮಾಡ್ತೀನಿ ಅಥವಾ ಹಾಗೆ ಹಾಕಿರ್ತೀನಿ, ನೋಡಿಕೊಂಡು ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಅಂತ ಏನು ಸ್ಪೆಷಲ್ ಡೇ ಆಗಿರಲಿಲ್ಲ, ಹಾಗಾಗಿ ಅಂತ ಇಂಟ್ರೆಸ್ಟಿಂಗ್ ಆಗಿ ಏನಿರಲಿಲ್ಲ. ಆ್ಯಕ್ಚುಲಿ ನಾಳೆಯಿಂದ ವಿಡಿಯೋ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲಿ ಬರ್ತಾ ಇದೆ, ಫೇಸ್ಬುಕ್ಕು, ಯೂಟ್ಯೂಬಲ್ಲಿ. ಜಲಿ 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 ಜಲಿ.